ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು ಈಚರ್ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ,
ಹಲೋ. ಹ್ಞೂ, ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಹನ್ನೊಂದು ಸರ್, ಎರಡು ಸಾವಿರದ ಹನ್ನೊಂದು.
ಎರಡು ಸಾವಿರದ ಹನ್ನೊಂದಾ? ಓನರ್ ಎಷ್ಟೇ ಇದ್ದಾರೆ ಗಾಡಿ?
ಓನರ್ ಒಂದು ಎಂಟು ಎಂಟನೇ ಓನರ್ ರನ್ನಿಂಗ್ ಸರ್ ಈಗ.
ವಾಯ್ಸ್ ಬ್ರೇಕ್ ಆಗ್ತಿದೆ. ನಾ ಎಂಟನೇ ಓನರಾ?
ಹಾಂ, ಎಂಟನೇ ಓನರ್ ಸರ್.
ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಟೈರ್ ಎಲ್ಲ ಚೆನ್ನಾಗಿತ್ತು ಸರ್.
ಲೋನ್ ಇದೆಯಾ ಗಾಡಿ ಮೇಲೆ ಏನಾರ?
ಹಾಂ ಸರ್, ಲೋನ್ ಇದೆ, ಎರಡು ಲಕ್ಷ ಇದೆ ಸರ್ ಇನ್ನು.
ಎರಡು ಲಕ್ಷ ಲೋನ್ ಐತೆ?
ಹ್ಞೂ.
ಅದೇ ಕ್ಲಿಯರ್ ಮಾಡಿಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಪಾರ್ಟಿ ಎದುರುಗಡೆ ಬಂದು ನೋಡಿದ್ರೆ ಕ್ಲಿಯರ್ ಮಾಡಿಕೊಡೋದ್ರೆ ಕ್ಲಿಯರ್ ಮಾಡಿಕೊಡ್ತೀವಿ ಸರ್. ಕಂಟಿನ್ಯೂ ಬೇಕಂದರೆ ಕಂಟಿನ್ಯೂ ಕೊಡ್ತೀವಿ sir.
E M I ಎಷ್ಟು ಬರುತ್ತೆ ತಿಂಗಳಿಗೆ?
Sir, E M I ಬಂದು ಇಪ್ಪತ್ತ್ಮೂರು ಸಾವಿರ ಬರುತ್ತೆ ಸರ್.
ಇಪ್ಪತ್ತ್ಮೂರು ಸಾವಿರ ಬರುತ್ತೆ.
ಹ್ಞೂ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ ಇದು?
ಸರ್, ಖಾಲಿ ಗಾಡಿ ಬಂದು ಏಳು ಬರುತ್ತೆ ಸರ್, ಲೋಡ್ ಗಾಡಿ ಬಂದು ಐದು ಆರು ಬರುತ್ತೆ ಸರ್.
ಎಷ್ಟಲ್ಲಿ ಪಾಸಿಂಗ್ ಗಾಡಿ ಇದು?
ಏಳುವರೆ ton sir, L C V, single toll.
Extra fitting ಏನು ಮಾಡಿಸಿಲ್ಲ ಅಲ್ಲ?
ಏನಿದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಏನೇ ಮಾಡಿಸಿಲ್ಲ ಸರ್.
ಇದು ಗಾಡಿ ಇರೋದು location?
Koppal sir, Koppal district.
Koppal district.
ಹ್ಞೂ.
ಎಂಟು ಟನ್ ಪಾಸಿಂಗ್ ಗಾಡಿ ಇದು?
ಹ್ಞೂ, ಏಳುವರೆ ಟನ್.
ಏಳುವರೆ ಟನ್. ಮೈಲೇಜ್ ಎಷ್ಟು ಕೊಡುತ್ತೆ ಇದು ಗಾಡಿ?
ಖಾಲಿ ಗಾಡಿ ಏಳು ಬರುತ್ತೆ ಸರ್, ಲೋಡ್ ಗಾ ಇದು ಲೋಡ್ ಗಾಡಿ ಐದು ಆರು ಬರುತ್ತೆ ಸರ್.
ಇವಾಗ ಎಲ್ಲಿತ್ತು ಲೊಕೇಶನ್ ಗಾಡಿ ಇದು?
ಕೊಪ್ಪಳದಲ್ಲೇ ಇದೆ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಸರ್, ನಾವು ಒಂದು ನಾಲ್ಕು ಎಂಬತ್ತು ಹೇಳ್ತಾ ಇದ್ದೀವಿ ಸರ್, ಒಂದು ನಾಲ್ಕೂವರೆ ಮಾಡೋಣ ಅಂತ ಎದುರುಗಡೆ ಬಂದರೆ.
ಹ್ಞೂ ಇವಾಗ ನಾಲ್ಕು ಎಂಬತ್ತು ಹೇಳ್ತಾ ಇದ್ದೀರಾ?
ಹೌದು.
ಫೈನಲು ನಾಲ್ಕೂವರೆ ಕೊಡ್ತೀರಾ?
ಹೌದು ಸರ್.
ನಾಲ್ಕೂವರೆ ಫೈನಲಾ?
ಹ್ಞೂ ಸರ್.
ನಾಲ್ಕೂವರೆ, ಓಕೆ ಓಕೆ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir.
Thank you.